ಭಾರತ ಫೈನಲ್ನಲ್ಲಿ ಗೆದ್ದ ನಂತರ ಸೌತ್ ಆಫ್ರಿಕಾ ನಾಯಕಿ ಹೇಳಿದ್ದೇನು? ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ ಗುರು. ಯಾರಿಗೆ ಆದರೂ ಬೇಜಾರಾಗೇ ಆಗುತ್ತೆ ಗುರು. ಕಣ್ಣಲ್ಲಿ ಸೋಲ್ನ ಕಂಡುಬಿಟ್ರು. India South Africa World Cup final ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡ ಟಾಸ್ ಗೆದ್ದು ಚೇಸಿಂಗ್ ಮಾಡುತ್ತೆ. ಟೀಮ್ ಇಂಡಿಯಾ ಬ್ಯಾಟಿಂಗ್ ಮಾಡುತ್ತೆ. ಟೀಮ್ ಇಂಡಿಯಾ ಬ್ಯಾಟಿಂಗ್ ಮಾಡಿ 299 ರನ್ಸ್ನ ಟಾರ್ಗೆಟ್ ಕೊಟ್ಟರೆ ಸೌತ್ ಆಫ್ರಿಕಾ ತಂಡ 248ಗೆ ಆಲ್ ಔಟ್ ಆಗುತ್ತೆ. ಟೀಮ್ ಇಂಡಿಯಾ ತಂಡ ಚಾಂಪಿಯನ್ಸ್ ಆಗ್ತಾರೆ. ಆದರೆ ಸೌತ್ ಆಫ್ರಿಕಾ ತಂಡದ ನಾಯಕಿ ಲಾರಾ ಉಲ್ಫಾಟ್ ಅವರು ಸೆಂಚುರಿನ ಬಾರಿಸ್ತಾರೆ ಗುರು. ಸೆಂಚುರಿ ಹೊಡೆದ್ರು ಕೂಡ ಅವರ ತಂಡ ಸೋತೋಯ್ತು. ಸೋತ ನಂತರ ನಾಯಕಿ ಲಾರಾ ಉಲ್ಫಾಟ್ ಹೇಳಿದ್ದೇನಪ್ಪ ಅಂದರೆ, ಟೀಮ್ ಇಂಡಿಯಾ ತಂಡ ಒಳ್ಳೆ ತಂಡ, ಸೂಪರಾಗಿ ಆಡಿದ್ದಾರೆ, ನಾವು ಸೋತೋಗಿದ್ದೀವಿ, ನಾವು ಬೌಲಿಂಗ್ ಇನ್ನೂ ಕೂಡ ಚೆನ್ನಾಗಿ ಮಾಡಬೇಕಾಗಿತ್ತು, ನಾನು ಬ್ಯಾಟಿಂಗ್ ಇನ್ನೂ ಕೂಡ ಡೀಪಾಗಿ ಆಡಬೇಕಾಗಿತ್ತು, ನಾನು ಸೆಂಚುರಿ ಹೊಡೆದೆ, ಬೇರೆ ಪ್ಲೇಯರ್ಸ್ಗಳು ಚೆನ್ನಾಗಿ ಆಡಿಲ್ಲ, ಆದರೆ ಭಾರತ ತಂಡ ಸ್ವಲ್ಪ ಮೋಸ ಮಾಡಿದ್ದಾರೆ, ಪಿಚ್ಚು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಅವರು ಗೆದ್ದರು, ಬೌಲಿಂಗಿಗೆ ಸಖತ್ ಹೆಲ್ಪ್ ಆಯಿತು, ಹೋಗ್ತಾ ಹೋಗ್ತಾ ಸ್ಲೋನು ಕೂಡ ಆಯಿತು, ಆ ಒಂದು ಸೋಲಿನಿಂದ, ಆ ಒಂದು ಸ್ಲೋನೆಸ್ಸಿಂದ ನಾವು ಸೋತೋದ್ವಿ ಅಂತ ಇವರು ಪಿಚ್ ಬಗ್ಗೆ ಹಾಗೇನೆ ಟೀಮ್ ಇಂಡಿಯಾ ತಂಡದ ಬಗ್ಗೆ ಮಾತನಾಡಿದ್ದಾರೆ. India versus South Africa T20 World Cup final match ಕೂಡ ಸಖತ್ತಾಗಿತ್ತು. ಅಲ್ಲಿ ಮೆನ್ಸ್ ಗೆದ್ದರೆ ಇಲ್ಲಿ ವುಮೆನ್ಸು 50 ಓವರ್ಸ್ ವರ್ಲ್ಡ್ ಕಪ್ಪಲ್ಲಿ ಗೆದ್ದಿದ್ದಾರೆ ಗುರು. ಇದು ಬೇಕಾಗಿದ್ದು happy face. Smriti Mandhana super, Deepti Sharma super, team India ಎಲ್ಲರೂ ಕೂಡ ಸೂಪರ್ ಆಗಿ ಆಡಿದ್ದಾರೆ. ನಮ್ಮ ಟೀಮ್ ಇಂಡಿಯಾ ಗೆದ್ದಿದೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.